ನೋಡಿ ಫ್ರೆಂಡ್ಸ್, ಬೆಲ್ಲದ ರವೆ ಉಂಡೆ ಎಷ್ಟು ಮಸ್ತ್ ಬಂದ್ಬಿಟ್ಟಿದಾವಲ್ವಾ ನೋಡಿ. ತಿನ್ನಕ್ಕಂತೂ ತುಂಬಾನೇ ರುಚಿಕರವಾಗಿರ್ತವೆ. ಆರೋಗ್ಯಕರವಾದ ರವೆ ಉಂಡೆ ಇದು. ಎಲ್ರೂ ತಿನ್ಬೋದಂತ ರವೆ ಉಂಡೆ. ಯಾಕಂದರೆ ಬೆಲ್ಲನ ಉಪಯೋಗಿಸಿ ಮಾಡಿದಂಥ ರವೆ ಉಂಡೆನ ನೀವು ಶುಗರ್ ಇದ್ದರ್ಗು ಕೊಡ್ಬೋದು. ಸಕ್ಕರೆ ಯಾವುದೇ ಕಾರಣಕ್ಕೂ ಉಪಯೋಗಿಸೋಕೆ ಹೋಗಬೇಡಿ. ಸಕ್ಕರೆ ಇಲ್ಲಿ ಕೆಮಿಕಲ್ ಇರುತ್ತೆ, ಅದು ವಿಷಕಾರಿ ಅಂತ ಪದಾರ್ಥ. ಅದಕ್ಕೋಸ್ಕರ ಅದನ್ನು ಉಪಯೋಗಿಸ್ಬೇಡಿ. ಈ ಥರ ಉಪಯೋಗಿಸಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಲ್ದ ನಾವು ತುಂಬ ದಿನ ಇಟ್ಕೊಂಡು ತಿನ್ಬೋದು. ಇದು ಎಷ್ಟು ಟೇಸ್ಟ್ ಇರುತ್ತಂದರೆ ತುಂಬ ಮೃದುವಾಗಿರುತ್ತೆ. ರವೆನ ತುಂಬ ಚೆನ್ನಾಗಿ ಹುರಿದ್ಬಿಟ್ಟು ಲೋ ಫ್ಲೇಮಲ್ಲಿ ಮತ್ತು ಸಕ್ಕರೆ ಪಾಕ ಮಾಡಿ ಅದರಲ್ಲಿ ಮಿಕ್ಸ್ ಮಾಡಿ ಕೊಬ್ಬರಿ ಎಲ್ಲ ಹಾಕಿ ಮಾಡಿದ್ದೀನಿ ಇದನ್ನು. ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ಮಾಡಿರೋದು. ಇದು ತುಂಬ ಮಕ್ಕಳಿದ್ದ ಹಿಡಿದು ವಯಸ್ಸಾದವ್ರಿಗೂ ತುಂಬಾ ಇಷ್ಟಪಡೋ ಅಂಥ ರವೆ ಉಂಡೆ ಆಗಿರುತ್ತೆ. ಈ ರೀತಿ ನೀವು ಮನೆಯಲ್ಲಿ ಎಲ್ರಿಗೂ ಮಾಡಿಕೊಡಿ. ಯಾಕಂದರೆ ಶುಗರ್ ಇದ್ದವ್ರಿಗೆ ಪಾಪ ತಿನ್ಬೇಕು ಅನಿಸುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ರೀತಿ ಮಾಡಿ ಒಮ್ಮೆ ಮಾಡಿ ನೋಡಿ. ಹೇಗೆ ಮಾಡ್ಕೊಂಡಂತ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ರವೆ ಉಂಡೆ ಮಾಡ್ತೀನಿ. ತುಪ್ಪ ಕಾಸ್ಬಿಟ್ಟು ನಾನು ಹಾಲು ತೊಗೊತೀನಲ್ಲ, 1 ಲೀಟ್ರ್ ಹಾಲು ತೊಗೊತೀನಿ. ಡೈಲಿ ನಾನು ಕೆನೆ ಎತ್ತಿಡ್ತೀನಿ ಫ್ರಿಡ್ಜ್ ಒಳಗೆ. ಅದನ್ನು ನಾನು ಇವತ್ತು ಬೆಣ್ಣೆ ಮಾಡಿ ಇವಾಗ ತುಪ್ಪ ಮಾಡ್ತಿದ್ದೀನಿ. ಇವಾಗ ರವೆ ಉಂಡೆ ಮಾಡ್ತೀನಿ. ನಾನು ಬೆಲ್ಲದ ರವೆ ಉಂಡೆ ಮಾಡ್ತೀನಿ. ಬೆಲ್ಲದ ರವೆ ಉಂಡೆ ಯಾವ ರೀತಿ ಮಾಡುವುದು ಅಂತ ಆಲ್ರೆಡಿ ಹೇಳಿದ್ದೀನಿ. ಮತ್ತೊಮ್ಮೆ ತೋರಿಸಂತ ಕೇಳಿದಕ್ಕೋಸ್ಕರ ನಾನು ರವೆ ಉಂಡೆ ಮಾಡಿ ಮತ್ತೊಮ್ಮೆ ತೋರಿಸ್ತೀನಿ. ಇವಾಗ ತುಪ್ಪ ಕಾಸ್ತಿದ್ದೀನಿ. ಮತ್ತು ತುಪ್ಪನ ಗೋಡಂಬಿ ದ್ರಾಕ್ಷಿಯಲ್ಲಿ ಹುರ್ಕೊಳ್ಬೇಕು, ಮತ್ತು ರವೆನೂ ಹುರ್ಕೊಳ್ಬೇಕು ಚೆನ್ನಾಗೆ. ಇವಾಗ ತುಪ್ಪ ಕಾಸ್ತಿದ್ದೀನಿ. ಓಕೆ ಫ್ರೆಂಡ್ಸ್, ತುಪ್ಪ ಎಲ್ಲ ಕಾಸಾದ್ಮೇಲೆ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ರವೆ ಉಂಡೆ ಕಟ್ಟಕ್ಕೆ ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ ದ್ರಾಕ್ಷಿ ಗೋಡಂಬಿನ. ಇಲ್ಲಿ ರವೆ ಅದೇ ಪಾತ್ರೆಯಲ್ಲಿ ತುಪ್ಪ ಹಾಕ್ಕೊಂಡು ರವೆನ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಇರಬೇಕು, ಸಣ್ಣ ಉರಿ ಮೇಲೆ. ಇಲ್ಲಾಂದರೆ ಸೀದೋದ್ರೆ ರವೆ ಉಂಡೆ ಸರಿಗೆ ಬರೋದಿಲ್ಲ. ಈ ಥರ ಅಂತಲೇ ಇರಬೇಕು. ಸಿಮ್ಮಾಗಿಟ್ಕೊಳ್ಳಿ ಗ್ಯಾಸು. ಇದು ಒಂದು ಸ್ವಲ್ಪ ಘಮ ಬರೋವರೆಗೂ ಹುರಿದ್ರೆ ಚೆನ್ನಾಗಿ ಬರ್ತವೆ ರವೆ ಉಂಡೆ. ಓಕೆನಾ? ನಾನು ಮಾಡ್ತಾ ಇರೋದು ಫ್ರೆಂಡ್ಸ್ ಬೆಲ್ಲದಲ್ಲಿ ಮಾಡ್ತಿದ್ದೀನಿ. ಬೆಲ್ಲದ ಪಾಕ ಮಾಡಿಬಿಟ್ಟು ಇದರಲ್ಲಿ ಸೇರಿಸ್ಬಿಟ್ಟು ರವೆ ಉಂಡೆ ಮಾಡ್ತೀನಿ. ನಾನು ಸಕ್ಕರೆನ ಹಾಕೋದಿಲ್ಲ. ಎಲ್ಲರೂ ಸಕ್ಕರೆದೇ ಜಾಸ್ತಿ ಮಾಡೋದು. ನಾನು ಸಕ್ಕರೆ ಉಪಯೋಗಿಸೋದಿಲ್ಲ. ಎಲ್ಲರೂ ತಿನ್ಬೋದು ಇದಾದರೆ.
BP sugar ಇದ್ದರು ಅವ್ರಿಗೂ ತಿನ್ಬೇಕನ್ಸುತ್ತಲ್ವ ಪಾಪ. ಅದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ತಂದು ಅವ್ರಿಗೆ ಪಾಪ ಸ್ವಲ್ಪನಾದರೂ ತಿನ್ಬೋದಲ್ಲ, ಅರ್ಧ ಉಂಡೆ ಆದರೂ ತಿನ್ಬೋದು. ಒಂದು ಉಂಡೆ ತಿನ್ನಲಿಲ್ಲ ಅಂದ್ರೂ ಅರ್ಧ ಉಂಡೆ ಆದ್ರೂ ಅವರು ತಿನ್ಬೋದು. ಅದಕ್ಕೋಸ್ಕರ ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಥರ ಬೆಲ್ಲದ ರವೆ ಉಂಡೆನ ಮಾಡ್ತೀನಿ. ಈ ಥರ ಅಂತಲೇ ಇರಬೇಕು. ನಾನು ಆಲೇ 2 kg ಮಾಡಿದ್ದೆ, ಅದು ಅಲ್ಲೇ ಬೇರೆ ಕಡೆ ಕೊಟ್ಟು ಬಂದೆ. ಅಂದರೆ ನಮ್ಮವ್ರಿಗೇನೆ ಉಂಡೆ ಹಬ್ಬ ಅಲ್ವಾ, ಒಂದು ತಿಂಗಳವರೆಗೂ 15 ದಿನವರೆಗೂ ಕೊಡೋದೆ ಕೊಡೋದೆ ಬೇಗ ಒತ್ತಿ ಬಿಡುತ್ತೆ. ಅದಕ್ಕಾಗಿ ತಳ ಹಿಡಿದಂಗೆ ಈ ಥರ ಬೇಗ ಬೇಗ ಅಂತಲೇ ಇರಬೇಕು, ಇಲ್ಲಾಂದರೆ ಲೇಟ್ ಮಾಡಬಾರ್ದು. ಈ ಥರ ನೋಡಿ, ಈ ರೀತಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಬೆಚ್ಚಗಿರುತ್ತಿದು, ಇದು ಸುಡ್ತಾ ಇರುತ್ತೆ. ಸುಡುವಾಗಲೇ ನಾವು ಕೊಬ್ಬರಿ ಮತ್ತು ಶುಂಠಿ ಮತ್ತು ಏಲಕ್ಕಿ ಪುಡಿ ಇದರಲ್ಲೇ ಬೆರೆಸಿದ್ದೀನಿ. ಕೊಬ್ಬರಿ ಹಾಕ್ಕೋತೀನಿ. ನಿಮಗೆ ತುಂಬ ಕೊಬ್ಬರಿ ಬೇಕಂದರೆ ನಿಮಗೆ ಇಷ್ಟ, ನಿಮ್ಮ ಇಷ್ಟ, ಎಷ್ಟನ ಹಾಕ್ಕೋಬೋದು. ಕೊಬ್ಬರಿ ತುರಿ ಬಿಸಿ ಇರುತ್ತಲ್ವ, ಆವಾಗನೇ ಕೊಬ್ಬರಿ ತುರಿ ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು ಕೊಬ್ಬರಿ. ಏನು 2 kg ರವೆ ಇದೆ ನಾನು ಸದ್ಯಕ್ಕೆ ಒಂದು ಅರ್ಧ kg ಅಷ್ಟು ಕೊಬ್ಬರಿ ಹಾಕಿದ್ದೀನಿ ಇದಕ್ಕೆ. ನಿಮಗೆ ಬೇಕಾದರೆ 1 kgನೂ ಹಾಕ್ಬೋದು, ಅರ್ಧ kgಗಿಂತಲೇ ಕಡಿಮೆ ಇತ್ತು ಮೋಸ್ಟ್ಲಿ. ಈ ರೀತಿ. ಮತ್ತು ನಾನು ಇವಾಗ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದೀನಲ್ಲ, ಅದನ್ನು ಇದರೊಳಗೆ ಸೇರಿಸ್ಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ತುಪ್ಪದಲ್ಲಿ ಹುರಿದಿರೋದಿದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ನೋಡಿ, ಈ ಥರ ರವೆ ಉಂಡೆ ಆದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ? ಮಕ್ಳಿಗೂ ಒಳ್ಳೆಯದು ಆರೋಗ್ಯಕ್ಕೆ. ಯಾಕಂದರೆ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ನೀವೇನು ಬೇಕಾದರೂ ಡ್ರೈ ಫ್ರೂಟ್ಸ್ ಹಾಕ್ಬೋದು. ನಾನು ಕೊಬ್ಬರಿನೇ ಜಾಸ್ತಿ ಹಾಕಿದ್ದೀನಿ ಅಲ್ಲ, ಇದು ದ್ರಾಕ್ಷಿ ಗೋಡಂಬಿನೇ ಜಾಸ್ತಿ ಹಾಕಿದ್ದೀನಿ. ಕೊಬ್ಬರಿ ಅರ್ಧ kgಗಿಂತ ಸ್ವಲ್ಪ ಕಡಿಮೆ ಇದೆ. 2 kg ರವೆ ಉಂಡೆ ಮಾಡ್ತಾಯಿದ್ದೀನಿ ನಾನು. 2 kg ರವೆ ಉಂಡೆಗೆ ಫ್ರೆಂಡ್ಸ್ ಬೆಲ್ಲ ನಮಗೆ ಹೋದ ಸತಿ ನಾನು ಮಾಡಿದ್ದೆ, 1 kg ಅಂತ ಹೇಳ್ಬಿಟ್ಟಿದ್ದೀನಿ. 2 kg ರವೆಗೆ ನೀವು 1 kg ಬೆಲ್ಲ ಹಾಕಿದರೆ ತುಂಬಾ ಸುಲಭ, ಸ್ವೀಟ್ ತುಂಬಾ ಆಗುತ್ತೆ. 2 kg ರವೆಗೆ 1 kg ಅಷ್ಟೇ ಹಾಕ್ಕೊಳ್ಳಿ ಬೆಲ್ಲ. ನಾವು ಸಕ್ಕರೆ ಉಪಯೋಗಿಸ್ದಂಗೆ ನಾನು ಯಾವುದೇ ಮಾಡಿದ್ರು, ಉಂಡೆ ಮಾಡಿದ್ರು, ನಿಮಗೆ ಶೇಂಗಾ ಉಂಡೆ ಮಾಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಇನ್ನೂ ಅದು. ನೋಡಿ, ಎಷ್ಟು ಚೆನ್ನಾಗಿ ಇರ್ತತೆ ಟೇಸ್ಟು ಅಂದರೆ. ನೋಡು, ಬರೇ ತುಪ್ಪದಲ್ಲೇ ಹುರಿದಿದ್ದೀನಿ ಇದನ್ನು. ದ್ರಾಕ್ಷಿ ಗೋಡಂಬಿ ಆಯಿತು, ಇದನ್ನಾಯಿತು, ತುಂಬಾ ಘಮ ಬರ್ತಾಯಿದೆ. ನಾನು ಏಲಕ್ಕಿ ಮತ್ತು ಶುಂಠಿ ಪುಡಿ ಅದನ್ನು ಇದಕ್ಕೆ ಸೇರಿಸಿದ್ದೀನಿ. ಇವಾಗ ನಾನು ಬೆಲ್ಲ ಪಾಕ ಮಾಡೋಕ್ಕಿಡ್ತೀನಿ ಫ್ರೆಂಡ್ಸ್. ಬೆಲ್ಲ ಪಾಕ ಮಾಡೋಕ್ಕಿಟ್ಟು ಅದನ್ನು ಜಜ್ಜಿಬಿಟ್ಟು ಬೆಲ್ಲ ನಾನು ನೋಡಿ ಈ ಥರ ಬೆಲ್ಲ ತಗೋತೀನಿ. ಈ ಥರ ತಗೋತೀನಿ. ಇದನ್ನು ಜಜ್ಜಿಬಿಟ್ಟು ಪಾಕಕ್ಕಿಡೋಣ. ನಾವು ಯಾವುದೇ ನೀರು ಮಿಕ್ಸ್ ಮಾಡಲ್ಲ. ನಾನು ಆ ಪಾಕ ಒಂದು ಸ್ವಲ್ಪ ಕರಗಲಿ ಅಂತ ನಾನು ಒಂದು ಸ್ವಲ್ಪ ಹಾಲು ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ಪಾತ್ರೆ ಪಾಕಕ್ಕಿಡೋಣ. ಸ್ವಲ್ಪ ಕರ್ಗಕ್ಕೆ ನಾನು ಹೇಳಿದ್ದೀನಲ್ಲ, ಸ್ವಲ್ಪ ಹಾಲು ಹಾಕೋಣ. ಬಿಸಿ ಹಾಲು ಆತು ಹಾಕಿ ನಾನು ಬಿಸಿ ಹಾಲು ಹಾಕ್ತಾಯಿದ್ದೀನಿ. ಯಾಕಂದರೆ ಬೇಗ ಕರಗುತ್ತೆ ಅಂತ. ನೀರು ಹಾಕ್ಬಾರ್ದು, ಯಾವುದೇ ಕಾರಣಕ್ಕೂ ನೀರು ಹಾಕಕ್ಕೆ ಹೋಗಬೇಡಿ. ಇದು ಚೆನ್ನಾಗಿ ಪಾಕ ಕರಗುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಪಾಕ ಬಂದಿದೆ, ಒಂದೆಳೆ ಪಾಕ ಅಂತ ನೋಡ್ತಾ ಇರ್ಬೋದು. ಈ ಥರ ಒಂದೆಳೆ ಪಾಕ ಅಂತಂದರೆ ಈ ಥರ ಒಂದೆಳೆ ಬರಬೇಕು. ಈ ಥರ ನೋಡಿ, ಕಾಣುತ್ತಾ? ಹಾಂ, ಇದು ಒಂದೆಳೆ ಪಾಕ ಈ ಥರ ಈಗ ಕಾಣಿಸುತ್ತಾ? ಈ ಥರ. ಇವಾಗ ಅದನ್ನು ಇದರೊಳಗೆ ಮಿಕ್ಸ್ ಮಾಡಿಬಿಡೋಣ, ರವೆ ಒಳಗೆ, ಓಕೆನಾ? ನೋಡಿ ಫ್ರೆಂಡ್ಸ್, ಇದನ್ನು ಹಾಕಿ ಈ ಥರ ಮಿಕ್ಸ್ ಕೊಡಬೇಕಷ್ಟೇ. ನೋಡಿ, ಬೇಗ ಬೇಗ ಮಿಕ್ಸ್ ಮಾಡಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗೆ ಮಿಕ್ಸ್ ಕೊಡಬೇಕು, ಮಿಕ್ಸ್ ಮಾಡಬೇಕು. ನಾವು ಇದರಲ್ಲೇ ಉಂಡೆ ಕಟ್ಟಕ್ಕೆ ಬಂದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ಹಾಲು, ಸುಡ ಹಾಲು ಹಾಕ್ಬಿಟ್ಟು ಉಂಡೆ ಕಟ್ಟಿದರೆ ತುಂಬ ಮಸ್ತಾಗಿ ಬರ್ತವೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ, ಬಿಸಿ ಹಾಲು. ಬಿಸಿ ಹಾಲು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾವು ಉಂಡೆ ಕಟ್ಟೋಣ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಸಡನ್ನಾಗಿ ಉಂಡೆ ಕಟ್ಟಕ್ಕೆ ಬರೋದಿಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಬಿಟ್ಟು ಬಿಸಿ ಹಾಲನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಉಂಡೆ ಕಟ್ಟಿದರೆ ತುಂಬಾ ಚೆನ್ನಾಗಿ ಬರ್ತವೆ. ಈಗ ಈ ರೀತಿ ನೋಡಿ.